ಯಾರು ಖುಷಿಯಾಗಿದೆಯಾ? ಅಳ್ತಾ ಇಲ್ಲ, ಅಳ್ತಾ ಇಲ್ಲ, ಅಳ್ತಾ ಇಲ್ಲ. ಸ್ಪೇಸ್ ಆಗಲ್ಲ. ಸೊ ಒಂದೇ ಫೋಟೋ ಇದೆ, ಅದಕ್ಕೆ ಪೂಜೆ ಮಾಡ್ತಾ ಇದ್ದೆ ನಾನು. ಬಟ್ ಬೃಂದಾವನ ತರಬೇಕು ಅಂತ ಅನ್ಕೋತಾ ಇದ್ದೆ. ಈಗ ಮೊನ್ನೆ ಅಷ್ಟೇ ಹೋಗಿ ಬಂದೆ ಮಂತ್ರಾಲಯಕ್ಕೆ. ಬರುವಾಗ ಬೃಂದಾವನ ತರಬೇಕಾಗಿತ್ತು ತರಬೇಕಾಗಿತ್ತು ಅಂತ. ಸೊ ತರಬೇಕಾಗಿತ್ತು ಅನ್ಕೊಂಡಾಗ ತರೋದಲ್ಲ, ರಾಯರು ಬರಲ್ಲ ಮನೆಗೆ. ಅಯ್ಯೋ, ಇವ್ನಲ್ಲಿ ಯಾಕೆ ಇಲ್ಲಿ ಬಂತು? ಪೂರ್ವಿ, ನೀನಲ್ಲಿ ತಗೊಂಡು ಅಂಟಕವ, ಅಲ್ಲೂ ಅಲ್ಲಿ ತಗೊಂಡು ಅಂಟಕ. ಅಂಟಕಕ್ವಾ ವೇಸ್ಟ್ ಆಯ್ತದ ಅಲ್ಲೂ. ಅಲ್ಲಿ ವೇಸ್ಟ್ ಆಗಲ್ವ ಮತ್ತೆ? ಕ್ವಾ ಎತ್ಕೊಂಡು ಅಂಟಕ ಹೋಗು. ನಾನು ಸ್ಟಾಲ್ಗೆ ಹೋಗ್ಬೇಕಾದ್ರೆ ಯಾವ ಥರ ಹೋಗ್ತೀನಿ, ಮತ್ತು ಯಾವ ಥರ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಕೊತೀನಿ, ಮತ್ತು ಯಾವ ಥರ ನಾನೇ ಜೋಡಿಸ್ಕೊತೀನಿ, ಸೊ ಅದ್ರ ಬಗ್ಗೆ ಈ ವಿಡಿಯೋದ ಒಂದು ಉದ್ದೇಶ ಅಂತ ಹೇಳ್ಬೋದು. ಸೊ ಇಷ್ಟು ದಿನ ಕಂಪ್ಲೀಟಾಗಿ ವೀಡಿಯೋ ನಾನಾಗೆ ನಾನೇ ಮಾಡಿದ್ರೆ ಆ ವೀಡಿಯೋ ವೀಡಿಯೋ ಅಂತಲೇ ಅನ್ಸ್ಕೊಳ್ಳಲ್ಲ. ಯಾಕಂದರೆ ನನ್ನ ವೀಡಿಯೋನ ನಾನೇ ಇಂಡೈರೆಕ್ಟಾಗಿ ತೋರಿಸ್ಕೊಳಕ್ಕಾಗಲ್ಲ.
ಇವತ್ತೇ ಬಂದಿರೋದು.
ಅಯ್ಯೋ, ಇಲ್ಲಿ ನೋಡು, ಇಲ್ಲಿ ನೋಡಿ, ಅಳ್ಬೇಡ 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 ಅಂತ. ಅಳ್ಬಾರ್ದಮ್ಮ, ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಬನ್ನಿ ಬನ್ನಿ. ಎಲ್ಲ ನಾನೇ ಜೋಡಿಸ್ಬೇಕು, ಎಲ್ಲ ನಾನೇ ಎತ್ತಿರ್ಬೇಕು. ಇದೇ ಇದ್ರದ್ದು ಹೋಗತ್ತೆ. ಒಲೆ ಅನ್ನ ಸಣ್ಣರು ಕಟ್ ಮಾಡು.
ಹಾ, ಚಾಕು ಕುಯ್ಕೊಳಕ್ ಕೈನ.
ತಿನ್ನಕ್ಕೆ ಬಾಯಿ ಕಟ್ಟಾಗಲ್ವಾ?
ತಿನ್ನೋದಾದ್ರೆ ಅಲ್ಲಿಂದ.
ಹ್ಞೂ, ಅಲ್ಲಿಂದ ತಿನ್ಬಿಡ್ತೀಯಾ? ಕುಯ್ಯೋದಾದ್ರೆ?
ಕುಯ್ಯೋದಂದ್ರೆ ಚಾಕುಯಿಂದ.
ಚಾಕು ಕುಯ್ಬೇಕು ತಾನೆ, ನಿಧಾನ ಕುಯ್ಬೇಕು. ಅಲ್ಲಲ್ಲಿ ಹೆಂಗ್ ತಿಂತೀಯ ನಿಧಾನಕ್ಕೆ, ನಾಲ್ಗೆ ಕಚ್ಕೊಳ್ತಿದ್ದಂಗೆ ಹಂಗೈತಿ, ಅದನ್ನು ಮಾಡು.
ಫಾಸ್ಟ್.
ಏನೋ ಶೋಕಿಗೆ ಹಾಕತ್ತಾರೆ ಅಂತ ಕೆಲವೊಬ್ರು ಅನ್ಕೋತಾರೆ. ಯಾಕಂದ್ರೆ ವೆರೈಟಿ ವೆರೈಟಿ ಶೂ ಹಾಕ್ತಾರೆ, ಚಪ್ಪಲಿ ಹಾಕ್ತಾರೆ ಅಂತ. ಚಪ್ಪಲಿ ಹಾಕೊಳಕ್ಕಾಗಲ್ಲ, ಬಿದೋಗುತ್ತೆ. ಶೂ ಯಾಕೆ ಹಾಕ್ತೀನಿ ಅಂತ ಹೇಳಿದ್ರೆ, ಗಾಡಿ ಅಟ್ಯಾಚ್ ಮಾಡ್ಕೊಂಡಾಗ, ಅಕಸ್ಮಾತು ಗಾಡಿ ಇಲ್ಲದೆ ಇರೋವಾಗ ಈ ಬೆರಳು ಆಗಿರ್ಬೋದು, ಕಾಲು ಮುಂದೆ ಪಾದ ಗೊತ್ತಾಗಲ್ಲ ನಮಗೆ. ಸೊ ಎಲ್ಲರೂ ಡೋರ್ಗೆ ಹೊಡಿಬೋದು, ಗೋಡೆಗೆ ಹೊಡಿಬೋದು. ಮೆಟ್ಲು ಹತ್ತಿಸ್ಬೇಕಾದ್ರೆ ಅಕಸ್ಮಾತ್ ಮೆಟ್ಲುಗಳಿಗೆ ಹೆಲ್ಪ್ ಮಾಡಕ್ಕೆ ಬರ್ತಾರೆ ನಮಗೆ ಲಿಫ್ಟ್ ಮಾಡಿ. ಸೊ ಅಂಥ ಟೈಮಲ್ಲಿ ಮೆಟ್ಲುಗಳು ಹೊಡೆದು ಎಷ್ಟೋ ಸಾರಿ ಗಾಯ ಆಗಿದೆ ನನಗೆ. ಸೊ ಗಾಯ ಆಗಬಾರ್ದು ಅಂತ ಒಂದೇ ಒಂದು ರೀಸನ್ಗೆ ನಾವು ಶೂಗಳನ್ನ ಮೇಂಟೈನ್ ಮಾಡೋದು. ಮಂತ್ರಾಲಯಕ್ಕೆ ಹೋಗಿ ಬಂದಿದ್ರಲ್ಲ, ಗ್ರೇಟ್ ನೀವು ಅಂತ. ನಾವು ಕಾಲು ಕೈ ಚೆನ್ನಾಗಿರೋದು ಎಷ್ಟೋ ವರ್ಷದಿಂದ ಅನ್ಕೋತಾ ಇದೀವಿ, ನಮ್ಗೆ ಹೋಗೋಕ್ಕಾಗಿಲ್ಲ ಅಂತ. ಆಮೇಲೆ ನನಗೆ ಆಶ್ಚರ್ಯ ಆಯಿತು, ಅಪ್ಪ ನಾನು ಎಷ್ಟೋ ಸಾರಿ ಪ್ಲಾನಿಂಗ್ ಮಾಡ್ಕೊಂಡೆ, ಬಟ್ ಹೋಗೋಕ್ಕಾಗ್ಲಿಲ್ವಲ್ಲ, ಇವತ್ತು ಹೋಗ್ಬೇಕು ನಾನು ಅಂತ ಅನ್ಕಳ್ದೇನೆ ಹೋಗಿದ್ದು. ಸೊ ನಾವು ಯಾವತ್ತೂ ಅನ್ಕಳ್ದೆ ಮಾಡ್ತೀವಲ್ಲ, ಅದು ಸರಿಯಾಗಿ ಆಗ್ಬಿಡುತ್ತೆ. ಅದು ರಾಯರೇ ನಮ್ಮನ್ನ ಕರ್ಸ್ಕೊಂತಾರೆ ನಿಜವಾಗ್ಲೂ. ಸ್ಪೇಸ್ ಆಗಲ್ಲ. ಸೊ ಒಂದೇ ಫೋಟೋ ಇದೆ, ಅದಕ್ಕೆ ಪೂಜೆ ಮಾಡ್ತಾ ಇದ್ದೆ ನಾನು. ಬಟ್ ಬೃಂದಾವನ ತರಬೇಕು ಅಂತ ಅನ್ಕೋತಾ ಇದ್ದೆ. ಈಗ ಮೊನ್ನೆ ಅಷ್ಟೇ ಹೋಗಿ ಬಂದೆ ಮಂತ್ರಾಲಯಕ್ಕೆ. ಬರುವಾಗ ಬೃಂದಾವನ ತರಬೇಕಾಗಿತ್ತು ತರಬೇಕಾಗಿತ್ತು ಅಂತ. ಸೊ ತರಬೇಕಾಗಿತ್ತು ಅನ್ಕೊಂಡಾಗ ತರೋದಲ್ಲ, ರಾಯರು ಬರಲ್ಲ ಮನೆಗೆ. ಜ್ಯೂಸ್ ಕುಡಿ ಪೂರ್ವಿ, ಜ್ಯೂಸ್ ಎಷ್ಟೊತ್ತು ಬಾರ ಕುಡಿ ಬಾ. ಇವಾಗ ಸ್ಟಾಲಿಗೆ ರೆಡಿ ಆಗಿದ್ದೀವಿ, ಹೊರಡಬೇಕು. ಸ್ಟಾಲಿಗೆ ಹೋಗೋಕೆ ಮತ್ತೆ ಲೇಟ್ ಆಗ್ಬಿಡ್ತೈತೆ. ಕುಡಿ ಬೇಗ ಹೋಗೋಣ. ನಾನು ಮೊನ್ನೆ ಈಗ ಒಂದು ವಾರದ ಹಿಂದೆ ಮಂತ್ರಾಲಯಕ್ಕೆ ಹೋಗಿದ್ದೆ. ಸೊ ನಾನು ಅನ್ಕೋತಾ ಇದ್ದೆ ಬೃಂದಾವನ ತರಬೇಕಾಗಿತ್ತು, ಮರ್ತ್ಕೊಂಡು ಬಂದ್ಬಿಟ್ಟೆ ಅಂತ. ಸೊ ನಾನು ಈ ಮನೆಗೆ ಅಂದರೆ ಒಂದು ವಾರದ ಹಿಂದೆ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೆ ನಾನು. ದಿನದಿಂದ ಅನ್ಕೋತಾ ಇದ್ದೆ ಬೃಂದಾವನ ತರಬೇಕು ಮನೆಗೆ ಅಂತ. ನಿಜವಾಗ್ಲೂ ಪುಣ್ಯ ಮಾಡಿರಬೇಕು, ಬೃಂದಾವನ ಆಗಲಿ, ರಾಯರ ಫೋಟೋ ಆಗಲಿ, ಮತ್ತು ರಾಯರ್ದು ಏನೇ ತರಬೇಕು ಅಂದರೂ ಅದಕ್ಕೆ ಅದೃಷ್ಟ ಕೂಡಿ ಬಂದಿರಬೇಕು. ಆಮೇಲೆ ಅದು ನಮ್ಗೆ ಒಳ್ಳೇದಾಗುತ್ತೆ ಅಂತ ಮುನ್ಸೂಚನೆ ಇರುತ್ತೆ. ಸೊ ಹಂಗಾಗಿ ನಾನು ಯಾವತ್ತು ಇಂಡಿಪೆಂಡೆಂಟಾಗಿ ಒಂದು ಮನೆ ಮಾಡ್ಕೊಂಡೆ ಅವತ್ತು ರಾಯರ ಫೋಟೋ ತಗೊಂಬಂದು ನಾನು ಪೂಜೆ ಮಾಡಿದ್ದು. ಸೊ ಅದು ಆ ಮನೆಯಲ್ಲಿ. ಸೊ ಅವತ್ತಿಂದ ಇವತ್ತವರೆಗೂ ರಾಯರ್ ಬಿಟ್ಟು ನನಗೆ ಬೇರೆ ಫೋಟೋಗಳು ತಂದರೆ ನನಗೆ ಪೂಜೆ ಮಾಡೋದಕ್ಕೆ ಸ್ಪೇಸ್ ಆಗಲ್ಲ. ಸೊ ಒಂದೇ ಫೋಟೋ ಇದೆ, ಅದಕ್ಕೆ ಪೂಜೆ ಮಾಡ್ತಾ ಇದ್ದೆ ನಾನು. ಬಟ್ ಬೃಂದಾವನ ತರಬೇಕು ಅಂತ ಅನ್ಕೋತಾ ಇದ್ದೆ. ಈಗ ಮೊನ್ನೆ ಅಷ್ಟೇ ಹೋಗಿ ಬಂದೆ ಮಂತ್ರಾಲಯಕ್ಕೆ. ಬರುವಾಗ ಬೃಂದಾವನ ತರಬೇಕಾಗಿತ್ತು ತರಬೇಕಾಗಿತ್ತು ಅಂತ. ಸೊ ತರಬೇಕಾಗಿತ್ತು ಅನ್ಕೊಂಡಾಗ ತರೋದಲ್ಲ, ರಾಯರು ಬರಲ್ಲ ಮನೆಗೆ. ನಾವು ಯಾವತ್ತು ಮನ್ಸಲ್ಲಿ ಅನ್ಕೊಂಡು ಅನ್ಕೊಂಡು ಎಷ್ಟೋ ವರ್ಷಗಳು ಕಳೆದ್ಬಿಟ್ಟಿದ್ದಾರೆ. ತುಂಬ ಜನ ಹೇಳ್ತಾರೆ ನನಗೆ, ನೋಡಿ ನಾವು ಕಾಲು ಕೈ ಇರೋರನ್ನೇ ಹೋಗೋಕ್ಕಾಗಿಲ್ಲ ಮಂತ್ರಾಲಯಕ್ಕೆ, ನೀವು ಹೋಗಿ ಬಂದಿದ್ದೀರಾ ಅಂದರೆ ಏನೋ ಗೊತ್ತಿಲ್ಲ, ಅದು ಪವಾಡ ಥರ. ಒಂದು ಟ್ರೈನಲ್ಲಿ ಹೋಗಿ ಬರೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ನನಗೊಬ್ಬರು ಕಾಲ್ ಮಾಡಿದ್ರು ಮೈಸೂರಿಂದ, ಅಮ್ಮ ಮಗ ಅವರು ವಕೀಲರಾಗಿದ್ದಾರೆ. ಸೊ ಅವರು ಲಾಯರು ಹೇಳ್ತಾರೆ ನನಗೆ. ಅವ್ರು ಹೇಳಿದ್ರು ನನಗೆ ಫೋನ್ ಮಾಡಿ, ಮಂತ್ರಾಲಯಕ್ಕೆ ಹೋಗಿ ಬಂದಿದ್ರಲ್ಲ, ಗ್ರೇಟ್ ನೀವು ಅಂತ. ನಾವು ಕಾಲು ಕೈ ಚೆನ್ನಾಗಿರೋರು ಎಷ್ಟೋ ವರ್ಷದಿಂದ ಅನ್ಕೋತಾ ಇದೀವಿ, ನಮ್ಗೆ ಹೋಗೋಕ್ಕಾಗಿಲ್ಲ ಅಂತ. ಆಮೇಲೆ ನನಗೆ ಆಶ್ಚರ್ಯ ಆಯಿತು, ಅಪ್ಪ ನಾನು ಎಷ್ಟೋ ಸಾರಿ ಪ್ಲಾನಿಂಗ್ ಮಾಡ್ಕೊಂಡೆ, ಬಟ್ ಹೋಗೋಕ್ಕಾಗ್ಲಿಲ್ವಲ್ಲ, ಇವತ್ತು ಹೋಗ್ಬೇಕು ನಾನು ಅಂತ ಅನ್ಕಳ್ದೇನೆ ಹೋಗಿದ್ದು. ಸೊ ನಾವು ಯಾವತ್ತೂ ಅನ್ಕಳ್ದೆ ಮಾಡ್ತೀವಲ್ಲ, ಅದು ಸರಿಯಾಗಿ ಆಗ್ಬಿಡುತ್ತೆ. ಅದು ರಾಯರೇ ನಮ್ಮನ್ನ ಕರ್ಸ್ಕೊಂತಾರೆ ನಿಜವಾಗ್ಲೂ. ನಿಜ ಅನ್ಕೊಂಡಾಗ ಹೋಗೋಕ್ಕಾಗದೇ ಇದ್ರು ರಾಯರು ಮಾತ್ರ ನಮ್ಮನ್ನ ಯಾವಾಗ ಬೇಕು ಅಂತ ಅವರೇ ಒಂದು ಪ್ಲಾನಿಂಗ್ ಮಾಡ್ಕೊಂಡಿರ್ತಾರೆ, ಕರ್ಸ್ಕೊತಾರೆ. ಸೊ ಇವಾಗ ಬೃಂದಾವನ ನನಗೆ ಒಬ್ರ ಕಡೆಯಿಂದ ಬಂದಿದೆ. ನಾನು ಅನ್ಕೊಂಡೇ ಇರಲಿಲ್ಲ, ಆದರೆ ಇನ್ನೂ ಪೂಜೆ ಮಾಡಿಲ್ಲ, ನಾನು ಸ್ನಾನ ಮಾಡಿಲ್ಲ ಅಂತ. ಸೊ ಇಟ್ಟಿದ್ದೀನಿ ಇವಾಗ. ತುಂಬ ಖುಷಿ ಆಗ್ತಿದೆ. ನಿಜ ಎಷ್ಟು ಖುಷಿ ಅಂದರೆ ಹೇಳೋಕ್ಕಾಗ್ತಿಲ್ಲ. ಬೃಂದಾವನ ಇವತ್ತು ಬಂದಿದೆ ಮನೆಗೆ ಅಂದರೆ ನಿಜವಾಗ್ಲೂ ಖುಷಿ ಪಡಬೇಕು ನಾನು, ಅಷ್ಟು ಖುಷಿನೂ ಆಗ್ತಿದೆ. ಪಾಪು ಪರ್ಸ್ ಅವರು ಪರ್ಸ್ ಅವರು ಹೋಗೋಣ, ಟೈಮ್ ಆಯ್ತು. ಶೂ ಹಾಕೋತೀನಿ. ಇನ್ನೂ ಏನು ಜೋಡಿಸಿಲ್ಲ ಸರಿಯಾಗಿ ಹೋಗೋದು. ಸ್ಟಾಲ್ ಆಯಿತು, ಸ್ಟಾಲ್ ಆದಮೇಲೆ ಏನು ಸ್ಕೂಲ್ ಆಯಿತು ನನಗೆ ಆಯಿತು ನನ್ನ ಕತೆ. ಕುಡಿಯೋ ನೀರಿಂದ ಯಾರಾದರೂ ಶೂ ಹತ್ರ ಇಡ್ತಾರಾ? ಇದು ಯಾರು ಇಟ್ಟಿರೋದು? ಎತ್ಕೋ ಕೆಟಲ್ ಎತ್ಕೊಂಡು ಅಡುಗೆ ಮನೆಗೆ ಬರೋದು. ಯಾವ್ದು ಎಲ್ಲಿ ಇಡ್ಬೇಕಂತ ಗೊತ್ತಾಗಲ್ವಾ?
ಇರ್ಲಿ ಇರ್ಲಿ ಇರ್ಲಿ.
ಕೊಡು, ಆಟ ಆಡ್ಬಿಡ, ಟೈಮ್ ಆಯ್ತು.
ಬೇಗ ಬೇಗ ಶೂ ಹಾಕು.
ಹೋಗು, ಶೂ ಹಾಕತ್ತೆ. ನನ್ನ ಕೆಟಲ್ ತಗೊಂಡು ನೀರು ಒಳಗಡೆ ಬರೋದು ಕೆಟಲ್.
ಗಾಡಿ ರೆಡಿ ಆಯ್ತು, ಬನ್ನಿ.
ಆಯ್ತು ನಡಿ ಪಾಪ. ಇವತ್ತು ಬಿಸಿಲು ಬಂದೈತೆ ನೋಡಪ್ಪ. ದಿನ ಕೋಲ್ಡ್ ವೆದರು, ಇವತ್ತು ಎಷ್ಟೊತ್ತಿಗೆ ಮಳೆ ಬರ್ತಾವ.
ಸ್ಟಾರ್ಟ್.
ಪುಟ್ಟು ಲೈಟ್ ಹಾಕ್ಬಾರ್ದು ಬಾ, ಬೀಗ ಹಾಕು, ಟೈಮ್ ಆಯ್ತು ಹೋಗೋಣ. ಒಂದಷ್ಟು ಜನ ಈ ಶೂ ನೋಡ್ಬಿಟ್ಟು ಏನೋ ಶೋಕಿಗೆ ಹಾಕತ್ತಾರೆ ಅಂತ ಕೆಲವೊಬ್ರು ಅನ್ಕೋತಾರೆ. ಯಾಕಂದರೆ ವೆರೈಟಿ ವೆರೈಟಿ ಶೂ ಹಾಕ್ತಾರೆ, ಚಪ್ಪಲಿ ಹಾಕ್ತಾರೆ ಅಂತ. ಚಪ್ಪಲಿ ಹಾಕೊಳಕ್ಕಾಗಲ್ಲ, ಬಿದೋಗುತ್ತೆ. ಶೂ ಯಾಕೆ ಹಾಕ್ತೀನಿ ಅಂತ ಹೇಳಿದ್ರೆ, ಗಾಡಿ ಅಟ್ಯಾಚ್ ಮಾಡ್ಕೊಂಡಾಗ, ಅಕಸ್ಮಾತು ಗಾಡಿ ಇಲ್ಲದೆ ಇರೋವಾಗ ಈ ಬೆರಳು ಆಗಿರ್ಬೋದು, ಕಾಲು ಮುಂದೆ ಪಾದ ಗೊತ್ತಾಗಲ್ಲ ನಮಗೆ. ಸೊ ಎಲ್ಲರೂ ಡೋರ್ಗೆ ಹೊಡಿಬೋದು, ಗೋಡೆಗೆ ಹೊಡಿಬೋದು, ಮೆಟ್ಲು ಹತ್ತಿಸ್ಬೇಕಾದ್ರೆ ಅಕಸ್ಮಾತ್ ಮೆಟ್ಲುಗಳಿಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ ನಮಗೆ ಲಿಫ್ಟ್ ಮಾಡಿ. ಸೊ ಅಂಥ ಟೈಮಲ್ಲಿ ಮೆಟ್ಲುಗಳು ಹೊಡೆದು ಎಷ್ಟೋ ಸಾರಿ ಗಾಯ ಆಗಿದೆ ನನಗೆ. ಸೊ ಗಾಯ ಆಗಬಾರ್ದು ಅಂತ ಒಂದೇ ಒಂದು ರೀಸನ್ಗೆ ನಾವು ಶೂಗಳನ್ನ ಮೇಂಟೈನ್ ಮಾಡೋದು. ಮತ್ತು ಶೂ ಗಟ್ಟಿ ಇದ್ದಷ್ಟು ನಮ್ಮ ಕಾಲಿಗೆ ಬೇಗ ಗಾಯ ತಾಕಲ್ಲ, ಗಾಯ ಆಗಲ್ಲ. ಸೊ ಅದಕ್ಕೆ ಸೇಫ್ಟಿಗೋಸ್ಕರ ನಾವು ಶೂಗಳನ್ನ ಯೂಸ್ ಮಾಡ್ತೀವಿ. ಸೊ ನೋಡಿ, ಏನೇನು ಶೋಕಿನೂ ಮಾಡೋಕ್ಕಾಗಲ್ಲ ಈ ಶೂವಲ್ಲಿ, ಬಟ್ ಏನು ಮಾಡೋದು, ನಾರ್ಮಲಾಗಿ ಇದೀವಿ ಅಂತ ತೋರ್ಸ್ಕೊಳಕ್ಕಾದ್ರೂ ನಾವು ಶೂ ಹಾಕೋಬೇಕು ಅಷ್ಟೇ. ಅದು ಬಿಟ್ಟು ಇನ್ನೇನಿಲ್ಲ. ನಮ್ಗೇನು ಕಾಲಿಗೆ ಯಾವ ಶೂ ಹಾಕೊಳ್ಳಿ, ಚಪ್ಪಲಿ ಹಾಕೊಳ್ಳಿ, ಏನು ಹಾಕೊಂಡ್ರು ಗೊತ್ತೇ ಆಗಲ್ಲ ನಮಗೆ. ಸುಮ್ಮನೆ ಯೂಸ್ ಇಲ್ಲ. ಬಟ್ ಅದು ನಮ್ಮ ಕಾಲು ಗಾಯ ಆಗ್ಬಾರ್ದು ಅನ್ನೋ ಒಂದು ರೀಸನ್ನಿಂದ ಇದನ್ನ ಹಾಕೋತೀನಿ.
ಕಾಯಿನ್ ಹಾಕ್ತಲ್ಲ.
ಎಷ್ಟು ರೂಪಾಯಿ ಇದಾಗ್ತದೆ?
ಒಂದು.
2 ರುಪೀಸ್ ಹಾಕ್ಬೇಕಾಗಿತ್ತು.
2 ರುಪೀಸ್.
ನೋಡಿ, ಫೋಟೋ ವಿಡಿಯೋ ಮಾಡ್ತಾ ಇದೀಯಾ?
ಯಾಕೋ ಅಲ್ಲಿ ಹೋಗ್ಬಿಡ್ಬೇಕು, ಆಯ್ತಾ? ಬಾ ಬಾ, ನೀನ್ ಕಟ್ಟಕ್ ಬೇರೆ ಬರಲ್ಲ.
ತುಂಬಾ ಉದ್ದ ಐತಿ ಬ್ಯಾನರು.
ಏನು ಇಲ್ಲ, ಹಾಕು.
ಇಲ್ಲಿಂದ ಅಲ್ಲಿ ಗಂಟ.
ಸೂರಿ. ಆಯ್ತಾ? ಅವ್ರು ಬ್ಯಾನರ್ ಹೆಂಗ್ ಕಟ್ಟವ್ರು ಕಣ್ ಕಾಣ್ಸಲ್ಲ ನಿನಗೆ? ಕಟ್ಟು.
ಸೊ ನೆಕ್ಸ್ಟ್ ನಮ್ಮ ಹುಡುಗ "ಈಟ್ ಹೆಲ್ದಿ, ಸ್ಟೇ ಹೆಲ್ದಿ" ಅಂತ ಹೇಳ್ತಿದ್ದಾನೆ, ತನಿಷ್ ಆರ್. ಓಕೆ, ಏನ್ ಮಾಡಿದ್ಯಾ ತನಿಷ್?
ಬಾ ಈ ಕಡೆ. ಈ ವಿಡಿಯೋದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ನಾನು ಸ್ಟಾಲ್ಗೆ ಹೋಗ್ಬೇಕಾದ್ರೆ ಯಾವ ಥರ ಹೋಗ್ತೀನಿ, ಮತ್ತು ಯಾವ ಥರ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಕೊತೀನಿ, ಮತ್ತು ಯಾವ ಥರ ನಾನೇ ಜೋಡಿಸ್ಕೊತೀನಿ, ಸೊ ಅದ್ರ ಬಗ್ಗೆ ಈ ವಿಡಿಯೋದ ಒಂದು ಉದ್ದೇಶ ಅಂತ ಹೇಳ್ಬೋದು. ಸೊ ಇಷ್ಟು ದಿನ ಕಂಪ್ಲೀಟಾಗಿ ವೀಡಿಯೋ ನಾನಾಗೆ ನಾನೇ ಮಾಡಿದ್ರೆ ಆ ವಿಡಿಯೋ ವಿಡಿಯೋ ಅಂತಲೇ ಅನ್ಸ್ಕೊಳ್ಳಲ್ಲ. ಯಾಕಂದರೆ ನನ್ನ ವೀಡಿಯೋನ ನಾನೇ ಇಂಡೈರೆಕ್ಟಾಗಿ ತೋರಿಸ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನಿವತ್ತು ಡೈರೆಕ್ಟಾಗಿ ವೀಡಿಯೋನ ಬೇರೆಯವ್ರ ಕೈಲಿ ಮಾಡಿಸ್ತಾಯಿದ್ದೀನಿ. ಸೊ ಕಂಪ್ಲೀಟ್ ವೀಡಿಯೋ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಒಂದೊಂದು ಟೈಮಲ್ಲಿ ಯಾವ್ಯಾವ ಥರ ನಾನು ಎಲ್ಲನೂ ನಿಭಾಯಿಸ್ತೀನಿ ಅಂತ. ಸೊ ಇವತ್ತು ನನ್ನ ಮಗ ಬಂದಿದ್ದಾನೆ ನನ್ನ ಜೊತೆಗೆ, ಬಟ್ ಅವನು ಯಾವುದೇ ಹೆಲ್ಪ್ ಮಾಡಲ್ಲ.
Understand ಹೇಗೆ ಮಾಡಿದ್ರೆ? Okay, same thing ಅಲ್ಲಿ same. Thank you. Okay, next participant. Hi, ಏನು ಪ್ರಿಪೇರ್ ಮಾಡಿದ್ಯಾ? ಇದೆ ಒಂದು, ಎರಡು, ಮೂರು, ನಾಲ್ಕು ಇದೆ. ಯಾವ್ದು ಸೆಲೆಕ್ಟ್ ಮಾಡಬೇಕು?
ಅಯ್ಯೋ, ಇವ್ನಲ್ಲಿ ಯಾಕೆ ಇಲ್ಲಿ ಬಂತು? ಪೂರ್ವಿ, ನೀನು ಅಲ್ಲಿ ತಗೊಂಡು ಅಂಟಕವ, ಅಲ್ಲೂ ಅಲ್ಲಿ ತಗೊಂಡು ಅಂಟಕ.
ಏ, ಯಾರು ಅಂಟಾಕತ್ತಾರ?
ಅಂಟಕಕ್ವಾ, ವೇಸ್ಟ್ ಆಯ್ತದ ಅಲ್ಲೂ.
ಯಾರು?
ಅಲ್ಲಿ ವೇಸ್ಟ್ ಆಗಲ್ವ ಮತ್ತೆ? ಕ್ವಾ, ಎತ್ಕೊಂಡು ಅಂಟಕ ಹೋಗು. ನಾನು ಏನೋ ಇದು ಅಂತ ನೋಡ್ತಾ ಇದ್ದಿತ್ತು.
So Janmashtami special kaju pot buy ಮಾಡಿ ಯಾರು? Next participant. Hi, ಏನಾಯ್ತು ಮೇಲೆ?
ಈ ಜಿಪ್ ತೆಗಿ ಬಾ ಪಾಪ, ಜಿಪ್ ತೆಗಿ ಬಾರೋ, ಟೈಮ್ ಆಯ್ತು ಬಾ, ಎಲ್ಲ ಜೋಡ್ಸಕ್ಕೆ.
ಓಕೆ, ನೀವು ಕೂಡ ನೀವು ಅದೇ ಹೇಳಿದ್ದೀರಾ.
ಜಿಪ್ ತೆಗ್ಬಿಟ್ಟು.
ನೆಕ್ಸ್ಟ್ ಪಾರ್ಟಿಸಿಪೆಂಟ್. ಏನು ಪ್ರಿಪೇರ್ ಮಾಡಿದ್ದೀರಾ ನೀವು?
ಎಲ್ಲ ಪ್ಯಾಕಪ್ ಮಾಡ್ಬಿಟ್ಟು ಹೋಗ್ಬಿಟ್ಟು.
ಒಂದು ವಿಡಿಯೋ ಮಾಡೋದು ಬೇಡ, ಏನು ಬೇಡ. ಬಂದಿಲ್ಲಿ ಬಾಯಿಲಿ ಒಂಚೂರು ಹೆಲ್ಪ್ ಮಾಡ್ಬಾ ಮಮ್ಮಿಗೆ. ಬಾರೋ. ಎಲ್ಲ ನಾನೇ ಜೋಡಿಸ್ಬೇಕು, ಎಲ್ಲ ನಾನೇ ಎತ್ತಿರ್ಬೇಕು. ಇದೇ ಇದ್ರದ್ದು ಹೋಗಕ್ಕೆ. ಒಳ್ಳೆ ಅರನ್ನ ಸಣ್ಣರು ಕಟ್ ಮಾಡು.
ಹಾ, ಚಾಕು ಕುಯ್ಕೊಳಕ್ ಕೈನ.
ತಿನ್ನಕ್ಕೆ ಬಾಯಿ ಕಟ್ಟಾಗಲ್ವಾ?
ತಿನ್ನೋದಾದ್ರೆ ಅಲ್ಲಿಂದ.
ಹ್ಞೂ, ಅಲ್ಲಿಂದ ತಿನ್ಬಿಡ್ತೀಯಾ? ಕುಯ್ಯೋದಾದ್ರೆ?
ಕುಯ್ಯೋದಿದ್ರೆ ಚಾಕುಯಿಂದ.
ಚಾಕುಯಿಂದ ಕುಯ್ಬೇಕು ತಾನೆ, ನಿಧಾನ ಕುಯ್ಬೇಕು. ಅಲ್ಲಲ್ಲಿ ಹೆಂಗೆ ತಿಂತೀಯ ನಿಧಾನಕ್ಕೆ, ನಾಲಿಗೆ ಕಚ್ಕೊಳ್ತಿದ್ದಂಗೆ ಹಂಗೆ ಅದನ್ನು ಮಾಡು.
ಫಾಸ್ಟ್.
ನಾಲಿಗೆ ಕಚ್ಕೊಳ್ತಿದ್ದಂಗೆ ತಿಂತೆ ತಾನೇ, ಹಂಗೆ ಇದನ್ನು ಮಾಡೋದು ಕಲ್ತ್ಕೋಬೇಕು. ಯಾವ ನೀನೆಲ್ಲ ಕಲ್ತ್ಕೊಳ್ಳೋದು? ಇಂಡಿಪೆಂಡೆಂಟ್ ಆಗಬೇಕು, ಯಾರಿಗೂ ಭಾರವಾಗಬಾರ್ದು. ಇಂಡಿಪೆಂಡೆಂಟ್ ಆಗಬೇಕು. ಮಮ್ಮಿ ಕೈಲಿ ಏನು ಮಾಡಿಸ್ಕೋಬಾರ್ದು, ನಿನ್ನ ಕೆಲಸ ನೀನೇ ಮಾಡ್ಕೊಳಂಗಾಗಬೇಕು. ಮಮ್ಮಿಗೂ ಹೆಲ್ಪ್ ಮಾಡಬೇಕು. ಈ ಥರ ಎಲ್ಲ ಮಾಡಿದ್ರೆ ತಾನೇ ದುಡ್ಡು ಬರೋದು. ಹಂಗೆ ಗೊತ್ತಾಯ್ತಾ? ಬಾ, ಹಾಂ,
ನೆಕ್ಸ್ಟ್ ಹಾಗೂ ನಮ್ಮ ಕೊನೆಯ ಪಾರ್ಟಿಸಿಪೆಂಟ್
ಬಾರಪ್ಪ ಪಾಪು.
ಲೇಸ್ ಟ್ರ್ಯಾಪ್.
ಇಲ್ಲಿ ಬಳೆಗಳೆಲ್ಲ ಒಂದು ಇದಕ್ಕೆ ಹಾಕ್ಪ.
ಲೇಸ್
ಟ್ರೇ ತಗೊಂಡು ಬಳೆ ಹಾಕ್ಪಮ್ಮ.
ಯಾವ
ನಿಧಾನ, ಸೂಟ್ ಕೇಸ್ ಬೇರೆ ಲಾಕ್ ಹೋಗಿ ಎಲ್ಲ ಹಾಳು ಮಾಡಿದ್ದೀನಿ. ನಿಧಾನಕ್ಕೆ ಹಾಕ್ಬೇಕು. ಅದು ಹೋಗೈತೆ ಜಿಪ್ಪು, ಇದು ಇದನ್ನ ಹಾಕು.
ಜಡ್ಜಸ್ ಒಂದು ಜೋರಾದ
ಬಂದಿರೋದೇ ಲೇಟು, 1 ಗಂಟೆ ಆಗೋಗೈತೆ ಆಗಲೇ ಟೈಮು. ಸೊ ಅದಕ್ಕೆಲ್ಲ ಇವಾಗ ಹೋಗ್ತಾ ಇದ್ದೀವಿ ಪೂರ್ವಿ. ನಾನು ಪೂರ್ವಿ ಮಾತ್ರ ಒಂದು ಹೆಲ್ಪ್ ಮಾಡ್ತಾಯಿಲ್ಲ ನೋಡಿ. ಅದು ಒಂದೇ ಒಂದನ್ನ ಕಟ್ಟು ಬರೋಕ್ಕೆ ಎಷ್ಟು ಮಾಡುತ್ತೆ. ಅದು ಒಂದೇ ಮಾಡ್ತಾ ಇರೋದು, ಇನ್ನೂ ಏನು ಮಾಡಿಲ್ಲ.
ಸೆಕೆ ಆಗ್ತೈತೆ.
ಆಯ್ತಾಯ್ತಾ? ಬಿಸ್ಲಂಗೆ ಹೊಡಿತೈತೆ ಇವತ್ತು. ಏನೋ ಬಿಸಿಲು ಪೂರ್ವಿ ಇವತ್ತು, ಮೈ ಕೈಯೆಲ್ಲ ಉರಿತೈತೆ ಕಣ ಬರೋಷ್ಟರಲ್ಲಿ ಇಲ್ಲಿಗೆ. ಊಟ.
ಅದಕ್ಕೆ ಪವರ್ ಬ್ಯಾಂಕ್ ಬ್ಯಾಗಿಗೆ ಹಾಕೊಂಡು ಹೋಗಿದ್ವಿ. ಇಬ್ರು ಹತ್ತತ್ತೀವಿ.
ಹ್ಞೂ, ಅದೇ ಕೆಲಸ.
ಏ.
ಅಷ್ಟ್ರಲ್ಲಿ ಹಾಕ್ಬಿಡ್ತೀನಿ. ಮತ್ತೆ ಏನ್ ಮಾಡಿ ಕೇಳು ಸ್ವಲ್ಪ. ಬಾ. ಅಲ್ಲ, ಟೈಂದ್ರೆ ಬಿಚ್ಕತ್ತು ಬಿಚ್ಕತ್ತು ಬಿಚ್ಕತ್ತಲ್ಲಿ ಬಿದೋಗ್ತದೆ ಬಿದೋಗ್ತದೆ ಬಿದೋಗುತ್ತಲ್ಲ. ಹೇಳಿ, ನೇಮ್ ಹೇಳಿ ಅವರು.
ಅಂತಲ್ಲ ನಾಗರಾಜ್.
ಕರೆಕ್ಟು, ಅವ್ರ ನೇಮ್ ಸೇವ್ ಮಾಡ್ಕೊಂಡೆ ನಾನು ಅವಾಗ.
ಯಾರು ಬಂದಿದ್ದಾರೆ?
ಫಸ್ಟ್ ಟೈಮ್ ಚಿಕ್ಕ ಪಾಪು ಎತ್ಕೊಂಡಿರೋದು.
ಬಾಕ್ಸ್ ಅಲ್ಲಿ ಕೆಳಗೆ ಇಟ್ಟರೆ ಅದ್ರೊಳಗೆ ಒಳಗೆ ಓಡಾಡಕ್ ಸರಿ ಹೋಗುತ್ತೆ.
ನಿನ್ನ ಹೆಸರೇನಮ್ಮ? ಮಾತಾಡಕ್ ಬರುತ್ತೆ ನಿಮಗೆ? ಬರುತ್ತಾ? ಫೋನ್ ಮಾಡಿ.
ಆ ಬಾಕ್ಸ್ ಅದನ್ನ ಒಳಗೆ ಇಟ್ಕೊಳ.
ಮಮ್ಮಿ ಇಲ್ಲ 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 ಐತೆ ಮಮ್ಮಿ.
ಇಲ್ಲಿ ಅಕ್ಕ.
ಮಮ್ಮಿ ನೋಡ್ದಾ? ನೋಡ್ದಾ ಮಮ್ಮಿ? ನೋಡ್ದಾ? ಮಮ್ಮಿ ಎಲ್ಲೂ ಹೋಗಿಲ್ಲ. ನೋಡ್ದ್ಯಾ? ಅವನು ಫಸ್ಟ್ ಟೈಮ್ ನೋಡ್ತಾ ಇರೋದವನು, ಅದಕ್ಕೆ.
ಮನೇಲೆ ಮಾಡ್ತಾರೆ. ಜಸ್ಟ್ ಈ ಥರ ಗಟ್ಟಿ ಕಲ್ಸೋದು, ಫ್ರೈ ಮಾಡೋದಷ್ಟೇ. ಉಪ್ಪು, ಹುಳಿ, ಖಾರ ಎಲ್ಲ ರೆಡಿ ಇರುತ್ತೆ. ನಿಮಗೆ ಗೋಬಿ ತಿನ್ನಲ್ಲ ಅಂದ್ರೆ ನೋಡಿ, ಬಾಳೆಕಾಯಿ ಮಾಡಿ, ಆಲೂಗೆಡ್ಡೆ, ಈರುಳ್ಳಿ, ವೆಜ್ ಪಕೋಡ, ಮಶ್ರೂಮ್, ಬೆಂಡೆಕಾಯಿ ಎಲ್ಲ ಮಾಡ್ತೀವಿ. ಒಂದು ನಿಮಿಷ ಬನ್ನಿ ಮೇಡಮ್, ಟೇಸ್ಟ್ ನೋಡಿ. ಗೋಬಿ ಮಂಚೂರಿ ಮಸಾಲ ನೋಡಿ, ಮನೆಗೆ 2.
ವಿಡಿಯೋ ಬತ್ತಾಯ್ತು ಸರಿಯಾಗಿ?
ಆಫ್ ಮಾಡ.
ಅಲ್ಲ, ಬತ್ತಾಯ್ತಾ ಇಲ್ವಂತ?
ಅಣ್ಣ, ಒತ್ಬಿಡಿ ಒತ್ಬಿಡಿ. ಅದೇ ಆಫ್ ಮಾಡುವ.
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಕ್ಲಾಪ್ ಮಾಡಮ್ಮ.
ಏ, ನಿದ್ದೆ ಬಂದಿರ್ಬೇಕು. ಕ್ಲಾಪ್ ಮಾಡಮ್ಮ, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ. ಸಾಕೆ, ಆಯ್ತು ಆಯ್ತು ಪಾಪು.
ಸಖತ್ ಬಿಸಿಲೈತಿ ಇವತ್ತು.
ಏ, ಬಿಸಿಲು ಸಖತ್ ಬಿಸಿಲೈತೆ ಗೊತ್ತಾ? ಏ, ಕಪ್ಪಗಾಗ್ಬಿಡುತ್ತ ಮನ್ ಪಾಪ, ಬಿಸಿಲಲ್ಲಿ ಓಡಾಡ್ತಾರೆ ಇವಾಗ.
ಇವತ್ತೇ ಬಂದಿರೋದು.
ಎಳೆ ಪಾಪು ಅಲ್ವಾ, ಬೇಗ ಚರ್ಮ ಇದಾಗ್ಬಿಡುತ್ತೆ.
ಇವತ್ತೇ ಬಂದಿರೋದು.
ಅಯ್ಯೋ, ಇಲ್ಲಿ ನೋಡು, ಇಲ್ಲಿ ನೋಡಿ, ಅಳ್ಬೇಡ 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 ಅಂತ. ಅಳ್ಬಾರ್ದಮ್ಮ, ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಬನ್ನಿ ಬನ್ನಿ. ಅಲ್ಲ, ಅಲ್ಲಿಂದ ನೋಡ್ಕೊ. ಮಾಡ್ತೀನಿ ಸರ್, ಪೇಮೆಂಟ್ ಮಾಡಿ. ಮನೆಯಿಂದ ಹಿಂಗೆ ತಂದು ಆ ಕಡೆ ಹಿಂಗೆ ಆ ಕಡೆ ಆಟೋಗೆ ಅಲ್ಲಿ ಇಳಿಸ್ಕೊಡಿ.
ಎಂದೆಂದು ಸಿಗದ ಸವಿಜೇನ ಕಂಡೆ, ಮರುಳಾಗಿ ಮಾಡಿ ಮರೆಯಾದೆ ಏಕೆ? ಸಂಗಾತಿ ನೀನು ದೂರಾದ ಮೇಲೆ
ಯಾರು ಖುಷಿಯಾಗಿದ್ಯಾ? ಅಳ್ತಾ ಇಲ್ಲ?
ಅಳ್ತಾ ಇಲ್ಲ, ಅಳ್ತಾ ಇಲ್ಲ. ಏನ್ ಬೇಕಪ್ಪ? ಹೌದಾ? ನೋಡು ನೋಡು, ಮಲ್ಲಿಗೆ ಎದ್ದ ತಕ್ಷಣ ಅಯ್ಯೋ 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 ಅಯ್ಯೋ, ಬೇಡ ಬೇಡ, ತಿನ್ಬಾರ್ದು ತಿನ್ಬಾರ್ದು ತಿನ್ಬಾರ್ದು.
ಚಿಕ್ಕು.
ನಾನು ಒಂದೆರಡು ನಿಮಿಷ ಮಾಡ್ತೀನಿ.
ಚಿಕ್ಕು.
ಅಲ್ಲೋಡಮ್ಮ, ಅಲ್ಲೋಡು.
ನೋಡು.
ಏನು ಏನ್ ನೋಡ್ತಾ ಇದೀಯಾ? ಹಾ, ಏನ್ ನೋಡ್ತಾ ಇದೀಯಾ? ಓಯ್ ಕಳ್ಳ.
ಗೋಬಿ ಮಂಚೂರಿ ಮಸಾಲ ಇದೆ ನೋಡಿ, ಮಂಚೂರಿ ಮಸಾಲ ಒಣಗಿ 2 ನಿಮಿಷ ಗೋಬಿ ಆಗುತ್ತೆ ನೋಡಿ, ಹೋಮ್ ಮೇಡ್.
ಏನು ಏನಪ್ಪ? ಓ ಓ, ಅದು ತಿನ್ನಕ್ಕೆ ತಿನ್ನಕ್ಕೆ ಬೇಡ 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 ಬೇಡಪ್ಪ, ಅದನ್ನ ತಿನ್ಬಾರ್ದು. ಓ, ಗೊತ್ತು ಗೊತ್ತು ಗೊತ್ತು.
ಹಂಗಿರು ಸಾಕು.
ಗೊತ್ತಲ್ಲ, ಎಳಿಯಕ್ಕೆ ಎಳಿಯಕ್ಕೆ ಏನೇನೋ ಮಾಡ್ತಾವಳೆ, ಗೊತ್ತಾ ಇಲ್ಲ ಅದು.
ಸಾಕು.
ಅದು ಬರಲ್ಲ ಬಿಡು, ಅದು ಬರಲ್ಲ. ಬಾಯ್. ಇಲ್ಲ ನೋಡು, ಬಾಯ್ ಬಾಯ್. ನೋಡ್ತಾ ಇದ್ದೆ, ಏನೋ ಮಾಡ್ತಾವಳೆ ಕಾಮಗಾರಿ ಅಂತ. ನೋಡ, ಮಾಡ, ಮಾತಾಡ್ಸ.
ಗೋಬಿ ಉಂಡೆ ಮಾಡ್ಬೇಕಂತ ಏನಿಲ್ಲ ನೋಡಿ, ಇಲ್ಲಿ ಮಾಡಿ, ಆಲೂಗಡ್ಡೆ ಮಾಡಿ, ಈರುಳ್ಳಿ, ವೆಜ್ ಪಕೋಡ, ಕ್ಯಾಪ್ಸಿಕಮ್, ಮಶ್ರೂಮ್, ಬೇಬಿ ಪೊಟೊಟೊ, ಪನ್ನೀರ್, ಬೆಂಡೆಕಾಯಿ ಎಲ್ಲ ಮಾಡ್ಕೊಂಡು.
ಹೋಗ್ತಾ ಇದ್ದಾರೆ.
700 ಆಗುತ್ತೆ. ಟೂ ಲೇಯರ್ ಬೀಡು, ಇದು ಇಲ್ಲಿಗೆ ಚೌಕರ್ ಸೆಟ್ ತರ ಬರುತ್ತೆ. ಮತ್ತೆ ಇದೊಂದು ಒಂದೇ ತರದಿದೆ. ಅದ್ ಬಿಟ್ರೆ ಯಾವ್ದು ಒಂದೇ ತರದಿಲ್ಲ. ಇದೊಂದು ಇಷ್ಟಿದೆ ಒಂದೇ ತರದ್ದು.
ಸ್ವಲ್ಪ ಜೋರಾದ ಚಪ್ಪಾಳೆಯೊಂದಿಗೆ
ಹಾ, ಇದು ಇನ್ನೊಂದಿದೆ ಇಲ್ಲ.
ಒಂದು ರಿಕ್ವೆಸ್ಟ್.
ಅವ್ರಿಗೆ ನಿಲ್ಲಿಸಿ, ಈ ಕಡೆ ಸೆಲ್ಫಿ ತಗೊಳ್ಳಿ.
ಬನ್ನಿ, ಈ ಕಡೆ ಬನ್ನಿ, ಒಂದ್ ಸೆಲ್ಫಿ ತಗೊಳ್ಳೋಣ. ಹಾಕಳಿ ಹಾಕಳಿ.
ಡ್ರಾಯಿಂಗ್ ಕಾಂಪಿಟೇಷನ್, ಮಕ್ಕಳ ಬೆಂಕಿ ರಹಿತ ಅಡುಗೆ ಸ್ಪರ್ಧೆ, ಇದೆಲ್ಲವೂ ಆಗಿತ್ತು. ಎಲ್ಲದರ ವಿಜೇತರಿಗೆ ಬಹುಮಾನವನ್ನು ಕೊಟ್ಟು ಸನ್ಮಾನಿಸುವ ವೇದಿಕೆಯ ಒಂದು ಖುಷಿ ವೇದಿಕೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ದ ಮಗ, ಏನಂತಲೇ?
ನೋಡಿ, ಉಪ್ಪು ಹುಳಿ ಖಾರ ಏನು ಹಾಕೋಂಗಿಲ್ಲ, ರೆಡಿಮೇಡ್ ಮಸಾಲ ಇದೆ. ಹಾಂ, ಅದೇ ನಂಬರ್. ಗೋಬಿ ಮಸಾಲ ಇದೆ ನೋಡಿ, ಗೋಬಿ ಮಂಚೂರಿ ಮಸಾಲ ಇದೆ, ಮಂಚೂರಿಯನ್ ಮಸಾಲ ಇದೆ, ರೆಡಿಮೇಡ್ ಮಸಾಲ ಮೇಡಮ್. ಬನ್ನಿ, ಟೇಸ್ಟ್ ನೋಡಿ ತಗೊಂಡೋಗಿ. ಹೋಮ್ ಮೇಡ್ ಮಸಾಲ ಇದೆ ನೋಡಿ, ಜಸ್ಟ್ ಮಿಕ್ಸ್ ಮಾಡೋದು, ಫ್ರೈ ಮಾಡೋದು. ಮಂಚೂರಿಯನ್ ಮಸಾಲ ಇದೆ ನೋಡಿ, ಗೋಬಿ ಮಂಚೂರಿ ಮಸಾಲ ಇಲ್ಲಿ.
ನನ್ನ ಹೆಸರು ಬಾಲು ತಂದೆ.
ಓದಕ್ಕೆ.
ಹಾಗೆ ಸೌಂಡ್.
ಗೋಬಿ ಮಂಚೂರಿ ಮಸಾಲ ಇದೆ, ಮಂಚೂರಿಯನ್ ಮಸಾಲ ನೋಡಿ, ಮನೆಗೆ ಗೋಬಿ ಆಗುತ್ತೆ ನೋಡಿ, ಮಸಾಲ ಇದೆ, ಹೋಮ್ ಮೇಡ್ ಮಸಾಲ. ಮಾಡೋದು, ಎಣ್ಣೆಲಿ ಹಾಕಿ ಫ್ರೈ ಮಾಡೋದು. ಹೊರಗಡೆ ಎಲ್ಲ ಮಕ್ಕಳಿಗೆ ಇಟ್ಕೊಂಬಂದು ಮನೇಲೆ ಮಾಡ್ಕೊಬೋದು. ಉಪ್ಪು ಹುಳಿ ಖಾರ ಏನು ಹಾಕೋಂಗಿಲ್ಲ, ರೆಡಿ ಇರುತ್ತೆ ಮಸಾಲ. ಟೇಸ್ಟ್ ನೋಡಿ ತಗೋಬೋದು. ಹ್ಞೂ ಸರ್, ಫಸ್ಟೇ ಹಾಕೋಂಗಿಲ್ಲ ಸರ್, ಕಲ್ಸ್ಬಿಟ್ಟು ಎಣ್ಣೆಲಿ ಹಾಕಿ ಫ್ರೈ ಮಾಡಬೇಕು.
ಟೆಕ್ನಿಕ್ ಕಾಲಕ್ಕೆ ತಕ್ಕ ಹಾಗೆ. ಅದಕ್ಕೆ ಅವಾಗ ಬಾರೇ ಬಾರೆ ಒಂದು ಹೀರೋ ಒಂದು ಹೀರೋಯಿನ್. ಇತ್ತೀಚಿನ ಒಂದು ಮೆಂಟಾಲಿಟಿಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸುಮ್ಮನೆ ಇರಲಿಲ್ಲ. ಅವರು ಕೂಡ ಮಾಡಿದ್ರು ಒಂದು ಸಾಂಗ್. ಯಾವುದು? ಸೇಮ್ ಬಾರೇನೆ. ಯಾವ ಟೈಪ್?
ಮುಂದಿನ ವರ್ಷ ಮತ್ತೆ ಸಿಗೋಣ. ಧನ್ಯವಾದ, ಶುಭರಾತ್ರಿ. ನಾನು
ಧನ್ಯವಾದ, ಶುಭರಾತ್ರಿ. ಮತ್ತೆ ಸಿಗೋಣ ಒಂದು ವರ್ಷದ ನಂತರ ದಾಸರಳ್ಳಿ ಸಂಭ್ರಮದ ವೇದಿಕೆಯಲ್ಲಿ. ಧನ್ಯವಾದ ಎಲ್ರಿಗೂ, ಗುಡ್ ನೈಟ್. ಮತ್ತೆ ಸಿಗೋಣ. ನಾನು ಭರತ್, thank you. ಇದ್ರೆ ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿ ರಿಜಿಸ್ಟ್ರೇಷನ್ ಕೌಂಟರ್ ಹತ್ರ ತಂದ್ಕೊಡಿ. ಆಕ್ಸೆಸ್ ಬೈಕ್ ಕೀ ನಿಮ್ಮ.
ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ ಅಂದರು. ನೋಡಿದ್ರೆ ನಾನು ಸ್ಟಾಲಿಂದ ಬರೋ ಹೊತ್ತಿಗೆ 12 ಗಂಟೆ ಆಯ್ತು. ಇವಾಗ ಎಲ್ಲ ತುಂಬ್ಕೊಂಡು ಪೂರ್ವಿ ಕಳಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸ್ವಲ್ಪ ಇನ್ನೂ ಊಟ ಕೊಟ್ಟಿದ್ದಾರೆ, ಇವಾಗ ಊಟ ಮಾಡಿ ಮಲ್ಕೊಳ್ಳೋಣ. ನನಗೆ ಅಡುಗೆ ಮಾಡೋಕ್ಕೆ ಮತ್ತು ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರ ಮೊಮ್ಮಗನ ಬರ್ತಡೇ ಇತ್ತಂತೆ, ಹಾಗಾಗಿ ಏನೋ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮುದ್ದೆನೂ ಮಾಡಿಕೊಟ್ಟಿದ್ದಾರೆ. ಇವಾಗ ತಿಂದ್ಬಿಟ್ಟು ಮಲ್ಕೋಬೇಕು ನಾನು ಪೂರ್ವಿ.